ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಿದು ಆರಾಧನಾ ಬದುಕು ಈ ರೀತಿ ಆಗೋಯ್ತಲ್ಲ. ಆ ಕಡೆ ಸುಶಾಂತ್ ಅಕ್ಕ, ಈ ಕಡೆ ಮಹೇಶ್, ಇಬ್ಬರ ನಡುವೆ ಜಗ್ಗಾಟ ಗುದ್ದಾಟದಲ್ಲಿ ಈ ಕಡೆ ಆರಾಧನಾ ಬದುಕಿ ಚಿತ್ರ ಚಿತ್ರವಾಗ್ತದ. ಈ ಕಡೆ ತಾಯಿ ಮನೆ ಸಂಬಂಧನೇ ಕಡ್ದ್ಕೋತದಾಳ ಆರಾಧನಾ. ಒಂದು ದಿನ ಮಾಡಿದ್ದ ಆ ಒಂದು ತಪ್ಪಿನಿಂದ ಆರಾಧನಾ ಬದುಕು ಬೀದಿಗೆ ಬೀಳ್ತಿದ್ಯಾ? ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಖಂಡಿತ ನಿಜ, ಎಂದೂ ಕೂಡ ಆರಾಧನಾ ಯಾರ ವಿಷಯದಲ್ಲೂ ಕೂಡ ತಪ್ಪನ್ನು ಮಾಡ್ತಾ ಇರಲಿಲ್ಲ. ಆದರೆ ಮಹೇಶ್ ಅವರ ವಿಷಯದಲ್ಲಿ ತುಂಬ ದೊಡ್ಡನ್ನ ತಪ್ಪನ್ನೇ ಮಾಡಿಬಿಟ್ಲು. ಖಂಡಿತ ಮಹೇಶ್ ಅವ್ರ ಮೇಲೆ ಅನುಮಾನ ಬರುವುದು ಸಹಜ, ಯಾಕಂದರೆ ಹಿಂದೆನೂ ಕೂಡ ಇಂಥ ತಪ್ಪುಗಳು ಅವರಿಂದ ನಡೆದಿರತ್ತೆ. ಆದರೆ ಈ ಬಾರಿ ಸ್ವಲ್ಪ ಹಿಂದೆ ಮುಂದೆ ಯೋಚನೆ ಮಾಡಿ ತೀರ್ಮಾನ ತಗೋಬೇಕಿತ್ತು. ಯಾಕಂದರೆ ಇದು ಇನ್ನೊಬ್ರು ಮನೆ ಆಗಿತ್ತು. ಇನ್ನೊಬ್ರು ಮನೆಯಲ್ಲಿ ತನ್ನ ತಂದೆ ಸ್ಥಾನದಲ್ಲಿರ್ತಕ್ಕಂಥ ಮಹೇಶ್ ಅವ್ರನ್ನ ಆ ರೀತಿ ದಬ್ಬಿದ್ದು ತಪ್ಪು ಅಂತಾನೆ ಹೇಳ್ಬೋದು ನನ್ನ ಪ್ರಕಾರ. ಹಾಗಾದ್ರೆ ಇಲ್ಲಿ ಮಹೇಶ್ ಅವರು ತಪ್ಪೇ ಮಾಡದೆ ಇವತ್ತು ಅವಮಾನಕ್ಕೆ ಈಡಾದರು. ಇಷ್ಟು ದಿನ ತಪ್ಪು ಮಾಡಿದ್ದೀನಿ ಏನು ಅಂದರೂ ಕೂಡ ಅಂದ್ಕೊಂಡು ಸುಮ್ಮನೆ ಆಗ್ತಿದ್ರು. ಜೊತೆಗೆ ತಪ್ಪು ಮಾಡಿದ್ರು ಅವಮಾನ ಆದರೆ ಸಹಿಸ್ಕೊಳ್ತಾ ಇರಲಿಲ್ಲ ಮಹೇಶ್. ಆದರೆ ಇವತ್ತು ತಪ್ಪು ಮಾಡದೆ ಆಗಿರೋ ಅವಮಾನ, ಜೊತೆಗೆ ಇನ್ನೊಬ್ಬರು ಮನೇಲಿ, ಬೀಗರ ಮನೇಲಿ ಆಗಿರೋ ಅವಮಾನ, ಮಗಳು ಹೊರಗಡೆ ಕುತ್ತಿಗೆ ಹಿಡಿದು ಆಚೆ ದಬ್ಬಿದ್ದು, ಇದು ಯಾವುದನ್ನು ಕೂಡ ಮಹೇಶಿಂದ ಮರೆಯೋಕ್ಕಾಗ್ತಿಲ್ಲ. ಆದರೆ ಇಲ್ಲಿ ಸುಶಾಂತ್ ಬದಲಾಗಿದ್ದಾರೆ ಅಂತ ಅನ್ಕೊಂಡಿದ್ದೆ ಅಂತ ಆರಾಧನಾಗೆ ಸಮಾಧಾನ ಮಾಡ್ತಾರೆ. ಬಟ್ ಸಾವಿತ್ರಿ ಅವರು ಆರಾಧನನ ಮತ್ತಷ್ಟು ದೂರ ಇಡ್ತಾರೆ, ಊಟಕ್ಕೂ ಕೂಡ ಕೂತ್ಕೊಳ್ಳೋಕೆ ಹಿಂಜರಿತಾರೆ. ಇದರಿಂದ ಆರಾಧನಾ ಮನಸ್ಸಿಗೆ ನೋವಾದರೆ ಇಲ್ಲಿ ಸುಶಾಂತ್ ಮನಸ್ಸಿಗೆ ಆಗಿರೋ ನೋವನ್ನ ಮಾಸೋದಕ್ಕೆ ಮುಂದಾಗ್ತಾರೆ, ಆಯಿಂಟ್ಮೆಂಟ್ ಕೊಡೋದಕ್ಕೆ ಮುಂದಾಗ್ತಾರೆ. ಅವರ ಪ್ರೀತಿಯ ಟ್ರೀಟ್ಮೆಂಟೇ ಅದಕ್ಕೆ ಆಯಿಂಟ್ಮೆಂಟ್ ಆಗತ್ತೆ. ಈ ಕಡೆ ಆರಾಧನೆಗೆ ಗೊತ್ತು ಸುಶಾಂತ್ ತನ್ನನ್ನು ಎಷ್ಟು ಪ್ರೀತಿ ಮಾಡ್ತಿದ್ದಾನೆ ಅಂತ. ಅಷ್ಟೇ ಪ್ರೀತಿ ಆರಾಧನೆಗಿದ್ರೂ ಕೂಡ ಅದನ್ನು ಹೇಳ್ಕೊಳ್ಳೋದು ಅವಳ ಹತ್ರ ಕಷ್ಟ ಆಗ್ತದೆ. ಬಟ್ ಇಲ್ಲಿ ಸಿಗ್ತಕ್ಕಂಥ ಬಿಗ್ಗೆಸ್ಟ್ ಟ್ವಿಸ್ಟ್ ಅಂದರೆ ಅದು ಅಮ್ಮುವಿಂದ. ಅಮ್ಮು ತಾನು ಮಾಡಿದ ತಪ್ಪನ್ನು ಒಪ್ಕೊಂಡೇ ಬಿಡ್ತಾಳೆ ಆರಾಧನಾ ಮುಂದೆ. ಜೊತೆಗೆ ಗೊತ್ತಾಯ್ತಾ ಈ ಅಮ್ಮು ಏನು ಅಂತ ಈಗಲಾದರೂ? ಪಾಪ, ಹೋ ಅವಮಾನ ಆಯಿತು ಅಂತ ತುಂಬ ಬೇಜಾರಾಗಿದ್ಯಾ ಆರಾಧನಾ? ಅದೇನು ನಿನ್ನ ಸ್ವಂತ ಅಪ್ಪ ಅಲ್ವಲ್ಲ ಬಿಡು, ಆದರೂ ಕೂಡ ನೀನು ಕುತ್ತಿಗೆ ಹಿಡ್ದಿದ್ದು ದಬ್ತಿರೋದು ನೋಡಿದ್ರೆ ಎಷ್ಟು ಸಖತ್ತಾಗಿತ್ತು ಗೊತ್ತಾ? ಅಯ್ಯೋ ಪಾಪ, ನಿಮ್ಮ ಮನೆಯವ್ರಿಗೆ ಎಷ್ಟು ಅವಮಾನ ಆಗೋಯ್ತು, ಕಳ್ಳರು ಫ್ಯಾಮಿಲಿ ಹಾಗೆ ಹೀಗೆ ಅಂತ ಮಾತಾಡ್ತಾಳೆ. ನಂತರ ಈ ಕಡೆ ನನಗೆ ಮಾತಾಡೋಕೆ ಮನಸ್ಸಿಲ್ಲ, ಸುಮ್ಮನೆ ಹೊಟ್ಟೋಗ್ಬಿಡು ಸೈಲೆಂಟಾಗಿ ಅಂತ ಆರಾಧನಾ ಹೇಳಿದ್ರು ಕೂಡ ಇಲ್ಲಿ ಅಮ್ಮು ಮಾತ್ರ ಸುಮ್ಮನಿರೋದಿಲ್ಲ. ನಿನಗೊಂದು ಸತ್ಯ ಹೇಳಬೇಕಲ್ವ ಆರಾಧನಾ, ಈ ವಿಷಯ ಎಲ್ಲ ಹೇಗಾಯಿತು ಅಂತ ಗೊತ್ತಾ? ಮಹೇಶ್ ನಿಜ ಹೇಳಬೇಕು ಅಂದರೆ ಒಡವೆ ಕದ್ದೇ ಇಲ್ಲ, ನಾನೇ ಅವ್ರನ್ನ ಒಡವೆ ಕಳ್ಳ ಅಂತ ಮಾಡಿದ್ದು. Because ಅವರ ಬ್ಯಾಗ್ಗೆ ಒಡವೆ ಹಾಕಿದ್ದು ನಾನೇ, ಸಿಕ್ಸಾಕ್ ಹೋಗಿ ಮಾಡಿದ್ದು ನಾನೇ, ಗೊತ್ತಾಯ್ತಾ? ಈಗಾದರೂ ಅಮ್ಮುದು ಏನು ಪವರ್ ಅಂತ ಅಂತ ಹೇಳ್ತಿದ್ರೆ ಥೂ, ನಾಚಿಕೆ ಆಗಲ್ವಾ? ಅನ್ಯಾಯವಾಗಿ ಮಹೇಶ್ ಸರ್ನ ಮನೆಯಿಂದ ಹೊರ ದಬ್ಬೋ ರೀತಿ ಮಾಡಿಬಿಟ್ಯಲ್ಲ ನೀನು. ಇಷ್ಟು ಚೀಪಾಗಿ ನಡ್ಕೋತೀಯ, ಇಷ್ಟು ಚೀಪ್ ಲೆವೆಲ್ ಆಗಿ ನಡ್ಕೋತಾರ ಯಾರಾದರೂ? ಥೂ, ನೀನು ಬದುಕಿಗೆ ಏನು ಹೇಳಬೇಕು ಅಂತ ಬಾಯಿಗೆ ಬಂದಾಗೆ ಮಾತಾಡ್ತಿದ್ದಾರೆ. ಆದರೆ ಅಷ್ಟರಲ್ಲಿ ಸುಶಾಂತ್ ಬರ್ತಾನೆ. ಸುಶಾಂತ್ ಮುಂದೆ ಎಷ್ಟು ಸೂಪರ್ವಾಗಿ ಅಮ್ಮು ನಾಟಕ ಆಡ್ತಾರೆ ಅಂದರೆ, ನೋಡು, ಆರಾಧನಾ ಮನಸ್ಸಿಗೆ ತುಂಬ ಬೇಜಾರಾಗಿದೆ, ಅದಕ್ಕೋಸ್ಕರ ನಗ್ಸೋಕೆ ಬಂದಿದ್ದೆ ಅಷ್ಟೇ. ಅಮ್ಮನ ಮುಂದೆ ಮಾತಾಡಿದ್ರೆ ಅಮ್ಮ ಕೂಡ ಬೇಜಾರು ಮಾಡ್ಕೋತಾಳೆ. ಆಲ್ರೆಡಿ ನಿನ್ನಿಂದ ಬೇಜಾರಾಗಿದೆ ಅವಳಿಗೆ, ನನ್ನಿಂದ ಬೇಜಾರು ಆಗಬಾರ್ದು ಅಂತ ನಾನು ಅವಳ ಮುಂದೆ ಸರಿಯಾಗಿ ಮಾತಾಡಲ್ಲ ಸುಶಾಂತ್. ಅಷ್ಟೇ ನನಗೆ ನಿನ್ನ ಹೆಂಡತಿ, ನೀನು ಎಷ್ಟು ಪ್ರೀತಿ ಮಾಡ್ತೀಯೋ ಅಷ್ಟೇ ಗೌರವಿಸ್ತೀನಿ ನಾನು ಕೂಡ. ನನ್ನ ತಮ್ಮನ ಹೆಂಡತಿ ಚೆನ್ನಾಗಿರ್ಬೇಕು ಅಂತ ನನಗೆ ಆಸೆ ಇಲ್ವಾ ಅಂತ ಡ್ರಾಮಾ ಮಾಡ್ತಾರೆ. ನಂತರ ಈ ಕಡೆ ಆರಾಧನಾ ಸತ್ಯ ಹೇಳೋಕ್ಕಾಗಲ್ಲ ಸುಶಾಂತ್ ಹತ್ರ. ಬೇಕು ಸತ್ಯ ಹೇಳಬೇಕು ಅಂದ್ಕೊಂಡ್ರೆ ಸುಶಾಂತ್ ಅಕ್ಕನ ಮೇಲೆ ಬ್ಲೈಂಡ್ ನಂಬಿಕೆನ ಇಟ್ಟಿದ್ದಾನೆ ಅಂತ ಹೇಳ್ಬೋದು. Because ನನ್ನ ಅಕ್ಕ ನನಗೋಸ್ಕರ ಎಷ್ಟು ಮಾಡಿದಾಳೆ ಗೊತ್ತಾ? ಸತ್ಯ ಅಂದ್ರೇ ನಿಮ್ಮ ರೀತಿ ನ್ಯಾಯ ಅಂತ ಬಂದರೆ ಏನು ಕೇರ್ ಕೂಡ ಮಾಡಲ್ಲ. ಗಂಡನೇ ಕೇರ್ ಮಾಡಲಿಲ್ಲ ಗೊತ್ತಾ? ನಾನು ಆಕ್ಸಿಡೆಂಟ್ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ಲು, ಆದರೆ ಗಂಡ ಮಾಡಿದ್ದು ನನ್ನ ಮೇಲೆ ಬಂತು ಅಂತ ಗೊತ್ತಾಗ್ತಿದ್ದಾಗೆ ಗಂಡನ್ನೇ ಮನೆಯಿಂದ ಆಚೆ ಹಾಕೋಕ್ಕೂ ಕೂಡ ಹಿಂಜರಿಲಿಲ್ಲ ಗೊತ್ತಾ? ಅಷ್ಟು ನ್ಯಾಯ ಅಂದರೆ ಬೆಲೆ ಕೊಡ್ತಾಳೆ ನನ್ನ ಅಕ್ಕ ಅಂತ ಹೇಳ್ತಾರೆ. ಬಟ್ ಆರಾಧನೆಗೆ ತುಂಬ ಚೆನ್ನಾಗಿ ಗೊತ್ತು ಈಕೆ ಎಷ್ಟು ನಾಟಕ ಮಾಡ್ತಿದ್ದಾಳೆ ಅಂತ. ಆದರೆ ಮರುದಿನನೇ ತನಗೆ ಗೊತ್ತಾಗ್ತಿದ್ದಾಗೆ ಮೊದಲು ಮಹೇಶ್ ಸರ್ ಹತ್ರ ಹೋಗಿ ಸಾರಿ ಕೇಳಬೇಕು ಅಂತ ಡಿಸೈಡ್ ಮಾಡ್ತಾಳೆ. ಹಾಗಾಗಿ ಸುಶಾಂತ್ ಕೂಡ ತನ್ನ ಹೆಂಡತಿಗೋಸ್ಕರ ವಟಾರಕ್ಕೇನೋ ಕರ್ಕೊಂಡು ಹೋಗ್ತಾರೆ. ಬಟ್ ಇಲ್ಲಿಂದಾಗಿ ಸಾವಿತ್ರಿ ಅವ್ರಿಗೆ ತುಂಬಾ ಕೋಪ ಬರ್ತದೆ. ನಮ್ಮನೆಗೆ ಅವಮಾನ ಮಾಡಿ ನಮ್ಮನೇಲಿ ಕಳ್ತನ ಮಾಡಿದವ್ರ ಮನೆಗೆ ಇವಳೇನು ಹೋಗೋದು, ಎಷ್ಟು ಧೈರ್ಯ ಇರಬೇಕು, ಹೇಳದೆ ಕೇಳದೆ ಹೋಗಿದ್ದಾಳೆ ಅಂದಾಗ ಅಮ್ಮು ಅದಕ್ಕೆ ಒಗ್ಗರಣೆ ಹಾಕ್ತಿದ್ದಾರೆ. ಏನಮ್ಮ ಅವಳೇನು ಬೈದ್ರೆ ನಿನ್ನ ಮಗನೂ ಕೂಡ ಬೈಬೇಕಲ್ವ, ನಿನ್ನ ಮಗನೇ ತಾನೇ ಕರ್ಕೊಂಡು ಹೋಗಿರೋದು ಅಂದಮೇಲೆ ನಿನ್ನ ಮಗನೂ ಬೈ ಅಂತಿದ್ದಾಗ ಈ ಕಡೆ ಕೋಪ ಬಂದ್ಬಿಡುತ್ತೆ. ಫೈನಲಿ ಇಲ್ಲಿ ಧರ್ಮ ಅಂಗಲ್ ಕೂಡ ಸಾವಿತ್ರಿ ಅವ್ರಿಗೆ ನಡ್ಕೋತಿರೋದು ತಪ್ಪು, ಆ ಹುಡುಗಿ ಏನು ಮಾಡಿದೆ ಅಂತ ಈ ಮನೇಲಿ ಯಾರೂ ಕೂಡ ಅವಳನ್ನ ಪ್ರೀತಿಸಲ್ಲ, ಗೌರವಿಸಲ್ಲ, ಜೊತೆಗೆ ಒಂದು ಕಿಂಚಿತ್ತು ಕೂಡ ಕನಿಕರದಿಂದ ಕೂಡ ಮಾತಾಡಲ್ಲ. ನೀವೇನು ಮನುಷ್ಯರ, ಯಾಕೆ ಸಾವಿತ್ರಿ ಈ ರೀತಿ ಆಗ್ಬಿಟ್ಟೆ, ಅವ್ರು ಏನು ತಪ್ಪು ಮಾಡಿದಾವೆ ಮಕ್ಕಳು ಅಂತ ಈ ರೀತಿ ನಡ್ಕೋತಿದ್ಯಾ? ಹೌದು, ಮದುವೆ ಹೇಳ್ದೆ ಕೇಳದೆ ಆಗಿ ಬಂದರು, ಬಟ್ ನಿನ್ನ ಮಗ ಪ್ರೀತಿಸಿದ ಹುಡುಗಿನೇ ತಾನೇ, ನಿನಗೂ ಕೂಡ ನಿನ್ನ ಮಗ ಚೆನ್ನಾಗಿರ್ಬೇಕು ಅನ್ನೋ ಆಸೆನೇ ತಾನೇ ಇರೋದು, ಯಾಕೆ ಈ ರೀತಿ ನಡ್ಕೋತಿದ್ಯಾ, ಸ್ವಲ್ಪನೂ ನನಗೆ ಇಷ್ಟ ಇಲ್ಲ ಅಂತ ಹೇಳ್ತಾರೆ. ನಂತರ ಈ ಕಡೆ ಬಂದು ಮಹೇಶ್ ಅವ್ರ ಹತ್ರ ಸಾರಿ ಕೇಳೋಕೆ ಬಂದರೆ, ಯಾರು ನೀನು, ಇಲ್ಲಿ ಯಾಕೆ ಬಂದಿದ್ಯಾ, ಹೋಗ್ತಾ ಇರು, ಅಷ್ಟು ವರ್ಷ ಸಾಕಿ ಸಲಹಿದ ನನಗೆ ಅವಮಾನ ಮಾಡಿ ಮನೆಯಿಂದ ದಬ್ಬಿಟ್ಯಲ್ಲ, ಅವ್ರು ಯಾರು ಬಿಟ್ಟಾಕು, ಆದರೆ ನೀನು ಕೂಡ ನನ್ನನ್ನು ನಂಬಲಿಲ್ಲ ಅಂದಾಗ ಸಾರಿ ಮಹೇಶ್, ನಾನು ತಪ್ಪು ಮಾಡಿದೆ, ನಂಗೆ ಅರ್ಥ ಆಗ್ತದೆ, ದಯವಿಟ್ಟು ಕ್ಷಮಿಸ್ಬೇಡಿ, ಮನಸ್ಸಲ್ಲಿ ಇಟ್ಕೋಬೇಡಿ ಅಂತಂದ್ರೆ, ಇಲ್ಲ ಯಾವುದೇ ಕಾರಣಕ್ಕೂ ನಾನು ನಿನ್ನನ್ನು ಕ್ಷಮಿಸೋ ಮಾತೇ ಇಲ್ಲ ಅಂತ ಹೇಳ್ತಾರೆ. ಈ ಕಡೆ ರೇವತಿ ಅವ್ರಿಗೆ ರಿಕ್ವೆಸ್ಟ್ ಮಾಡಿಕೊಂಡ್ರು ಕೂಡ ಬೆಲೆ ಕೊಡೋದಿಲ್ಲ. ಈ ಕಡೆ ಸುಶಾಂತ್ ನೋಡಿ, ಆರಾಧನಾ ಅವರೇ, ಯಾವತ್ತೂ ಕೂಡ ನೀವು ಈ ರೀತಿ ತಪ್ಪು ಮಾಡದೆ ಇರೋರ ಹತ್ರ ಕ್ಷಮೆ ಕೇಳ್ತಿರ್ಲಿಲ್ಲ, ಯಾಕೆ ಇವತ್ತು ಈ ರೀತಿ ನಡ್ಕೋತಿದ್ರ, ತಪ್ಪು ಮಾಡಿದ್ದಾರೆ ಅವರು ಅಂದಮೇಲೆ ನೀವೇನು ಸಾರಿ ಕೇಳೋದು, ತಪ್ಪು ಮಾಡಿ ಎಷ್ಟು ಅಹಂಕಾರ ಇದೆ ನೋಡಿ ಅವ್ರಿಗೆ ಅಂತ ಸುಶಾಂತ್ ಮಾತಾಡ್ತಿದ್ದಾನೆ. ಆದರೆ ಇಲ್ಲಿ ಆರಾಧನೆಗೆ ಸತ್ಯ ಹೇಳೋಕೆ ಆಗ್ತಿಲ್ಲ, because ಅಕ್ಕನ ಅಷ್ಟು ನಂಬ್ತಾರೆ. ದಯವಿಟ್ಟು ಸುಶಾಂತ್, ದಯವಿಟ್ಟು ಸುಮ್ಮನಿರಿ ರಾಜ್, ಯಾಕಂದರೆ ನಿಮ್ಮ ಹತ್ರ ಸತ್ಯ ಏನು ಹೇಳಬೇಕು ಅಂತ ನನಗೆ ಗೊತ್ತಾಗೋದಿಲ್ಲ ಅಂತ ಹೇಳಿ ತುಂಬಾ ರಿಕ್ವೆಸ್ಟ್ ಮಾಡಿಕೊಂಡು, ಈಗ ಮನೆಯಿಂದ ಆಚೆ ಹೋಗ್ತೀಯೋ ಇಲ್ವೋ, ನೀನು ಈ ರೀತಿ ಕೇಳಲ್ಲ, ಈ ರೀತಿ ಹೇಳಿದ್ರೆ ನೀನು ಬಗ್ಗೋದಿಲ್ಲ ಅಂತ ಹೇಳಿದೆ, ನೀರು ತಂದು ನೀನು ನನ್ನ ಪಾಲಿಗೆ ಸತ್ತೋದೆ ಅಂತ ಹೇಳಿ ನೀರನ್ನ ಉಯ್ತಾರೆ. ನಂತರ ತಾನೂ ಕೂಡ ಬೆಂಕಿಯ ನೀರನ್ನು ಸುರ್ಕೊಂಡು ನಿನ್ನ ಪಾಲಿಗೆ ನಾನು ಕೂಡ ಸತ್ತೋದೆ. ನನ್ನ ನಿನ್ನ ನಡುವೆ ಯಾವ ಸಂಬಂಧ ಇಲ್ಲ, ನಿನ್ನ ತವರ ಮನೆ ಇಲ್ಲ, ನಿನ್ನ ತವರ ಮನೆ ಸಂಬಂಧ ಮುಗ್ದು ಹೋಯ್ತು, ಮುರಿದು ಹೋಯ್ತು ಅಂತ. ಏನೋ ಮಹೇಶ, ಈ ರೀತಿ ನಡ್ಕೊಳ್ಳೋದು ಸರಿನಾ? ಬದುಕಿದ್ದಾಗಲೇ ಈ ರೀತಿ ಸತ್ರು ಅಂತ ನೀರು ಹಾಕ್ಕೋಬಾರ್ದು ಅಂತ ವಟ್ಟಾರದವ್ರು ಹೇಳಿದ್ರು. ಮಹೇಶ್ ಅವರ ಕೋಪ ತಣ್ಣಗಾಗ್ತಾ ಇಲ್ಲ. ಆದರೆ ಇಲ್ಲಿ ಸುಶಾಂತ್ ನನ್ನ ಹೆಂಡತಿಗೆ ಈ ರೀತಿ ಮಾಡ್ತೀಯಾ ಅಂತ ಹೇಳಿ ಕುತ್ತಿಗೆ ಪಟ್ಟಿ ಹಿಡಿದು ಪ್ರಶ್ನೆ ಮಾಡ್ತಿದ್ದಾರೆ. ಈ ಕಡೆ ಎಲ್ಲರೂ ಕೂಡ ಬಿಗ್ ಶಾಕ್ ಆಗಿದ್ದಾರೆ. ಬಟ್ ಆ ಕಡೆ ಧರ್ಮ ಅಂಕಲ್ 3 ದಿನಗಳ ಕಾಲ ಚೆನ್ನೈಗೆ ಹೋಗೋಕೆ ರೆಡಿ ಆಗಿದ್ದಾರೆ. ಬಟ್ ಆ 3 ದಿನಗಳಲ್ಲಿ ಏನಾಗತ್ತೆ ಅನ್ನೋದೇ ನಿಜವಾದಂತಹ ಸೂಚಕ ಅಂತ ಅನ್ನಿಸ್ತದೆ. ಖಂಡಿತ 3 ದಿನದಲ್ಲಿ ಏನೋ ಒಂದು ಟ್ವಿಸ್ಟ್ ಸಿಗೋದ್ರಲ್ಲಿದೆ. ಅದಕ್ಕೋಸ್ಕರನೇ ಧರ್ಮ ಅಂಕಲ್ನ 3 ದಿನ ಚೆನ್ನೈಗೆ ಅಂತ ಕಳಿಸ್ತಿದ್ದಾರೆ. Because ಯಾವುದೋ ಒಂದು ಕೆಲಸಕ್ಕೆ, ಮೀಟಿಂಗ್ಗೆ ಅಂತ ಧರ್ಮ ಅವರು ಚೆನ್ನೈಗೆ ಹೋಗ್ತಿದ್ದಾರೆ. ಈ ಕಡೆ ಅವಮಾನ ಆದಂಥ ಆರಾಧನಾಗೆ ಮಹೇಶ್ ಅವರು ಎಷ್ಟೇ ಅವಮಾನ ಮಾಡಿದ್ರು ಕೂಡ ನನ್ನಿಂದ ಆಗಿರೋ ನೋವು ಅವ್ರಿಗೆ ಕಡಿಮೆ ಆಗಲ್ಲ ಅನ್ನೋ ಒಂದು ಒಳ್ಳೆ ಮನಸ್ಸು ಆರಾಧನಾಗೂ ಕೂಡ ಇದೆ. Because ಅವರಷ್ಟು ಅವಮಾನ ಮಾಡಿದ್ರು ಅವ್ರಿಗೆ ಅಷ್ಟು ನೋವಾಗಿದೆ ಅಂತ ಹೇಳಿ ಪಾಸಿಟಿವ್ ಆಗಿ ಯೋಚನೆ ಮಾಡ್ತಿದ್ದಾಳೆ ಹೊರತು ಅವ್ರ ಬಗ್ಗೆ ಯಾವುದೇ ರೀತಿಯ ಕೋಪ ಮಾಡ್ಕೋತಿಲ್ಲ. ಆ ಅಮ್ಮು ಆಡಿದ ಆಟಕ್ಕೆ ಮಹೇಶ್ ಸರ್ ಬಲಿಪಶು ಆಗಬೇಕಾಯಿತು. ಅವರು ಬೀಗ್ರ ಮನೇಲಿ ಎಂದೂ ಕೂಡ ಕದ್ಯಲ್ಲ ಅಂತ ಹೇಳಿದ್ರು ಅನ್ನೋ ಮಾತನ್ನ ನೆನಪು ಮಾಡ್ಕೋತಾಳೆ. Because ನನಗೇನೇ ತಪ್ಪು ಹಿಂದೆ ಮಾಡಿರ್ಬೋದು, ಆದರೆ ಬೀಗ್ರ ಮನೇಲಿ ಕದ್ದು ಅವಮಾನ ಮಾಡಿ ನಿನಗೆ ಕೆಟ್ಟ ಹೆಸರು ತರೋ ಬುದ್ಧಿ ನನಗಿರಲಿಲ್ಲ ಅಂತ ಮಹೇಶ್ ಸರ್ ಹೇಳ್ತಾರೆ. ಈ ಒಂದು ಮಾತು ಆರಾಧನೆಗೆ ಖಂಡಿತ ಚುಚ್ಚುತ್ತೆ.
ನಂತರ ಈ ಕಡೆ ಖಂಡಿತ ಆರಾಧನಾ ಸುಶಾಂತ್ಗೆ ಬೇಜಾರಾಗತ್ತೆ. ಅವಮಾನ ಅನುಭವಿಸ್ಕೊಂಡು ಬಂದರೆ ಆಲ್ರೆಡಿ ಇಲ್ಲಿ ಚುಚ್ಚು ಕೊಟ್ಟಿದ್ದಾಳೆ ಅಮ್ಮಂಗೆ ಸಾವಿತ್ರಿ ಅವ್ರಿಗೆ. ನಂತರ ಆರಾಧನಾ ಸುಶಾಂತ್ ಮನೆ ಒಳಗೆ ಬಂದೇ ಇಲ್ಲ, ಬಾಗಿಲನ್ನ ನೆನೆಸ್ಕೊಂಡು ಎಲ್ಲಿ ಹೋಗಿದ್ರೆ ಅಂತ ಎಲ್ಲ ಕೇಳ್ತಿದ್ದಾರೆ. ಅದು ವಟಾರಕ್ಕೆ ಹೋಗಿದ್ರಿ ಅಂತದ್ದಾಗೆ ಹೇಳ್ದೆ ಕೇಳ್ದೆ ಹೇಗೆ ಹೋಗೋಕ್ಕೆ ಧೈರ್ಯ ಬಂತು ನಿಮಗೆ, ಹೇಳ್ದೆ ಕೇಳ್ದೆ ಯಾರು ಪರ್ಮಿಷನ್ ತೊಗೊಂಡು ಹೋದ್ರಿ ಅಂತ ಕೇಳ್ತಿದ್ದಾರೆ. ನಿನ್ನೆ ತಾನೇ ಅಷ್ಟೆಲ್ಲ ನಮ್ಮ ಮನೇಲಿ ಅವಮಾನ ಆಗಿ ಕಳ್ತನ ಮಾಡಿದ್ದಾರೆ, ಅವ್ರ ಮನೆಗೆ ಈಗಲೇ ಹೋಗುವ ಅವಶ್ಯಕತೆ ಏನಿತ್ತು ಅಂತ ಕೇಳ್ತಿದ್ದಾಗೆ ಏನಮ್ಮ ಮಾತಾಡ್ತಿದ್ಯಾ, ಹೆಣ್ಮಕ್ಳಿಗೆ ತವ್ರ ಮನೆ ಆಸೆ ಇರತ್ತಲ್ವಾ, ಹಾಗಾಗಿ ಹೋಗಿರ್ತಾಳೆ ಅಂತ ಹೇಳ್ತಾರೆ. ನಂತರ ಈ ಕಡೆ ಇವಳ ಮುಖ ನೋಡ್ತಿದ್ರೆ ಯಾಕೋ ಅಲ್ಲಿ ಖಂಡಿತ ಇವಳು ವಟಾರಕ್ಕೆ ಹೋಗಿರೋದೇ ಮಹೇಶ್ ಕದ್ದಿಲ್ಲ ಅನ್ನೋ ವಿಷಯ ಗೊತ್ತಾದ್ಮೇಲೆ ಸಾರಿ ಕೇಳೋಕೆ, ಬಟ್ ಖಂಡಿತ ಕ್ಷಮಿಸಿರೋಲ್ಲ ಅನ್ನಿಸ್ತದೆ. ಏನೋ ಮಹಾ ಮಂಗಳಾರತಿನೇ ಆಗಿರಬೇಕು ಅಂತ ಅನ್ಕೋತಾಳೆ. ನಂತರ ಇವರಿಬ್ಬರು ಹೋಗಿದ್ದಾರೆ, ಅಷ್ಟೆಲ್ಲ ನಡೆದಿದೆ ಅಂದಮೇಲೆ ಖಂಡಿತ ಅವ್ರಿಗೆ ಒಳ್ಳೆ ಸ್ವಾಗತ ಅಂತೂ ಸಿಕ್ಕಿರಲ್ಲ ಅಂತ ಅಕ್ಕ ಹೇಳಿದ್ರೆ ಈ ಕಡೆ ತಮ್ಮ ಅಂತೂ ಅದನ್ನೆಲ್ಲ ಮುಚ್ಚಿಟ್ಟು ಅವರೆಲ್ಲ ಮರ್ತೇ ಬಿಟ್ಟಿದ್ದಾರೆ. ಎಲ್ವನ ಕೂಡ ನಮ್ಮನ್ನು ತುಂಬ ಚೆನ್ನಾಗಿ ಮಾತಾಡಿಸಿ ನೋಡಿಕೊಂಡ್ರು ಅಂತ ಸುಳ್ಳು ಹೇಳ್ತಾರೆ. ಅಮ್ಮ ಇದೇ ನಮ್ಮ ಹೇಳ್ದೆ ಕೇಳದೆ ಹೋಗಿದ್ದೀನಿ ಅಂತ ಕೇಳ್ತಿದ್ಯಾ, ಎಷ್ಟು ಬಾರಿ ಬೇರೆ ದೇಶಕ್ಕೆ ಹೋಗಿದ್ದೆನಲ್ಲ ನಾನು ಹೇಳ್ದೆ ಕೇಳದೆ ಅಂದಾಗ ಅದೇ ಬೇರೆ ಇದೇ ಬೇರೆ, ಇನ್ನು ಮುಂದೆ ಇದ್ಯಾವುದು ಕೂಡ ನಡೆಯೋದಿಲ್ಲ ಅಂತ ಹೇಳ್ತಾರೆ, ರೇಗ್ತಾರೆ ಕೂಡ. ಫೈನಲಿ ಸುಶಾಂತ್ ಮತ್ತು ಆರಾಧನಾ ಒಳಗೆ ಹೋಗ್ತಾರೆ. ಮತ್ತೊಂದು ಟ್ವಿಸ್ಟ್ ಸಿಗ್ತಾ ಇದೆ.